ಸುವರ್ಣ ಟಿವಿಯ ಎಲ್ಲ ಪ್ರೇಕ್ಷಕರಿಗೂ ಕೂಡ ಶುಭವನ್ನು ಕೋರುತ್ತಾ, ಪೊಡವಿಗೊಡೆಯ ಕೃಷ್ಣನ ಒಂದು ಮಹಿಮೆ, ಕೃಷ್ಣ ಆಧುನಿಕ ಪ್ರಪಂಚಕ್ಕೆ ಅವನ ಕೊಡುಗೆ, ಆ ಭಗವಂತನ ಮಹಿಮೆ, ಇದನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀ ಕೃಷ್ಣಾವತಾರೋ ಹರಿರೇಕ ಸಾಗರ ಅಂತ ಮಧ್ವಗುರುಗಳು ಆ ಭಗವಂತನ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಜಗದೊಡೆಯನಾದ ಕೃಷ್ಣ ಇಡೀ ಜಗತ್ತಿಗೆ ಗುರು. ಕೃಷ್ಣಂ ಒಂದೇ ಜಗದ್ಗುರುಂ ಅಂತ ಅವನನ್ನು ಕರಿತಾ ಇದ್ದಾರೆ. ಜಗತ್ತಿಗೆ ಒಡೆಯ ಜಗನ್ನಾಥ, ವಿಶ್ವದ ತಂದೆ ತಾಯಿ, ಸರ್ವೋತ್ತಮ ದೇವತಾ, ಎಲ್ಲ ಚೇತನ ಪ್ರಪಂಚಕ್ಕೆ ಬಿಂಬರೂಪಿಯಾದವ, ಈ ಜಗತ್ತಿನ ಸೃಷ್ಟಿಕರ್ತ, ಜಗತ್ತಿನ ಪಾಲಕ, ಜಗಚ್ಚಾಲಕ, ಯುಗಪುರುಷ, ಅನಂತ ಗುಣಪೂರ್ಣ ಅನಾದಿಕಾರಣನಾದವ ಶ್ರೀಕೃಷ್ಣ. ಮಹಾಭಾರತ ಕೃಷ್ಣನನ್ನು ಚಿತ್ರಿಸುವ ಸಂದರ್ಭದಲ್ಲಿ ಕೃಷ್ಣ ಅಂದರೆ ದನ ಕಾಯುವ ಗೊಲ್ಲ ಅಲ್ಲ, ಜನ ಕಾಯುವ ಜನಾರ್ದನ ಅಂತ ವರ್ಣನೆ ಮಾಡಿದೆ. ವಿಶ್ವಕರ್ತ ಕೃಷ್ಣ ಏವ ಹಿ ಲೋಕಾನಾಂ ಉತ್ಪತ್ತಿರಪಿ ಚಾವ್ಯಯಃ ಕೃಷ್ಣಸ್ಯ ಹಿ ಕೃತೆ ವಿಶ್ವಮಿದಂ ಭೂತಂ ಚರಾಚರಂ. ಕೃಷ್ಣ ಅವನು ಎಲ್ಲೋ ಒಂದು ನಂದಗೋಕುಲದಲ್ಲಿ ಹುಟ್ಟಿ ಕೇವಲ ಹಸುಗಳನ್ನು ಕಾಯಲಿಕ್ಕೆ ಬಂದವ, ಹೀಗೆಲ್ಲ ತಿಳಿಬಾರ್ದು. ವಿಶ್ವಕ್ಕೆ ಕರ್ತ, ಜಗದ ಹುಟ್ಟೆ ಮೊದಲಾದ ಎಲ್ಲ ಕರ್ಮಗಳು ಕೂಡ ಯಾವ ಭಗವಂತ ಮಾಡ್ತಾ ಇದ್ದಾನೆ ಅವನೇ ಕೃಷ್ಣ. ಈ ಜಗದ ಹುಟ್ಟು, ಜಗದ ಜೀವರ ಪಾಲನೆ, ಸಂಹಾರ, ನಿಯಮನ ಎಲ್ಲವೂ ಕೂಡ ಕೃಷ್ಣನಿಂದಲೇ ಆಗ್ತಾ ಇರುವಂಥದ್ದು. ವಿಶ್ವ ಅವನಿಗಾಗಿ, ಯಾಕಂದರೆ ಇಡೀ ಜಗತ್ತು ಭಗವಂತನ ದೊಡ್ಡ ಆಟದ ಮೈದಾನ ಅಂತ ಭಾಗವತ ವರ್ಣನೆ ಮಾಡಿದೆ. ಎಲ್ಲರೊಳು ತಾನಿಪ್ಪ, ತನ್ನೊಳಗೆ ಎಲ್ಲರನ್ನು ಧರಿಸಿಕೊಂಡಿಹ ಆ ಕೃಷ್ಣ.
ಕೃಷ್ಣ ಸರ್ವಾಶ್ರಯನಾಗಿ, ಸರ್ವಾಧಾರನಾಗಿ, ಸರ್ವ ನಿಯಾಮಕನಾಗಿ ಆ ಭಗವಂತ ಇದ್ದಾನೆ. ಯತಃ ಪ್ರವೃತ್ತಿ ಭೂತಾನಾಂ ಮತ್ತಃ ಸರ್ವಂ ಪ್ರವರ್ತತೆ ಹೃದ್ದೇಶೇ ಅರ್ಜುನ ತಿಷ್ಠತಿ ಇತ್ಯಾದಿಗಳು ಕೃಷ್ಣ ಭಗವದ್ಗೀತೆಯ ಮೂಲಕ ಜಗತ್ತಿನ ಜನರಿಗೆ ತನ್ನ ಪರಿಚಯವನ್ನು ಮಾಡಿಕೊಟ್ಟಂತಹ ಕ್ರಮ. ಆ ಭಗವಂತನ ಬಗ್ಗೆ ಹೇಳುವಾಗ ಶಬ್ದಗಳು ಸೋಲತ್ತೆ. ಅವನನ್ನು ವರ್ಣನೆ ಮಾಡಲಿಕ್ಕೆ ನಮ್ಮಲ್ಲಿ ಶಬ್ದಗಳಿಲ್ಲ. ಬುದ್ಧಿ ಅವನ ಮುಂದೆ ಬಿದ್ದೋಗತ್ತೆ, ಮನಸ್ಸು ಸೋತು ಹೋಗತ್ತೆ. ಎಷ್ಟು ಪ್ರಯತ್ನ ಮಾಡಿದರೂ ತಿಳಿಯದೆ ತಿರುಗುವಂಥದ್ದು ಇಂದ್ರಿಯಗಳು.